ಭಾರತೀಯರ ಅಸ್ಮಿತೆ ಯೋಗ. ಯೋಗವನ್ನ ವಿಶ್ವಕ್ಕೆ ಪರಿಚಯಿಸಿಕೊಟ್ಟ ದೇಶ ನಮ್ಮದು. ಮುಧೋಳ ಜನತೆಗೆ ಯೋಗ ಕೇಂದ್ರವೊಂದು ಸಜ್ಜಾಗಿ ನಿಂತಿದೆ. ಅದುವೇ ಯೋಗಾಂಜನೇಯ ಓಂ ಗುರು ಆಧ್ಯಾತ್ಮ ಕೇಂದ್ರ. ಈ ಯೋಗ ಕೇಂದ್ರ 10ನೇ ಅಂತಾರಾಷ್ಟ್ರೀಯ ದಿನದಂದು ಉದ್ಘಾಟನೆಗೆ ತಯಾರಾಗಿದೆ. ಪೂರ್ವಭಾವಿಯಾಗಿ ಈ ಯೋಗ ಆಧ್ಯಾತ್ಮಿಕ ಕೇಂದ್ರದಿಂದ ಹಲವು ಸಾಧಕರಿಗೆ, ಜೊತೆಗೆ ಇತ್ತೀಚೆಗೆ ಐಎಫ್ಎಸ್ ಹುದ್ದೆಗೆ ಆಯ್ಕೆಯಾದ ಪಾಂಡುರಂಗ ಕಂಬಳೆ ಅವರಿಗೆ ಸನ್ಮಾನಿಸಲಾಯಿತು.
Yoganjaneya ಓಂ ಗುರು ಆಧ್ಯಾತ್ಮ ಕೇಂದ್ರದ ಉದ್ಘಾಟನಾ ಕಾರ್ಯಕ್ರಮವನ್ನು ಕೂಡ ನಾವು ಜೂನ್ 21ಕ್ಕೆ ಹಮ್ಮಿಕೊಳ್ಬೇಕಂತ ಅಂದ್ಕೊಂಡಿದ್ದೀವಿ. ಇದಕ್ಕೆ ಎಲ್ಲರೂ ಕೂಡ ತಮ್ಮ ಸಹಕಾರವನ್ನು ಕೊಡೋದ್ರ ಜೊತೆಗೆ ಮುಧೋಳದ ಜನತೆಗೆ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೀನಿ. ನಿಮ್ಮ ಆರೋಗ್ಯಕ್ಕೆ ಮೊದಲು ಮಹತ್ವವನ್ನು ನೀಡೋದ್ರೊಂದಿಗೆ ಇಡೀ ರನ್ನ ಮುಧೋಳದ ಜನತೆ ಯೋಗ ನಗರಿಯಾಗಿ ಇವತ್ತು ಹೊರಹೊಮ್ಮಲಿ ಅಂತಕ್ಕಂಥದ್ದು ಬಯಸ್ತೇನೆ.
ಇನ್ನು ಎಸ್ಎಸ್ಎಲ್ಸಿಯಲ್ಲಿ 80%ಕ್ಕಿಂತ ಅಧಿಕ ಅಂಕ ಪಡೆದ ಬುದ್ನಿ ಪಿಎಂ ಗ್ರಾಮದ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಪುರಸ್ಕಾರ ನೀಡಿದರು. ಯೋಗಾಂಜನೇಯ ಓಂಗುರು ಆಧ್ಯಾತ್ಮ ಕೇಂದ್ರದ ಸಂಸ್ಥಾಪಕರಾದಂತಹ ಆನಂದ ರಾಮಪ್ಪ ಬಂಗಿನವರ್ ಈ ಕುರಿತು ಮಾಹಿತಿಯನ್ನ ನೀಡಿದರು. ಇನ್ನು ಈಗಾಗಲೇ ಬೆಳಗ್ಗೆ ಪುರುಷರು ಮತ್ತು ಮಹಿಳೆಯರಿಗೆ ಪ್ರತ್ಯೇಕ ಯೋಗ ತರಬೇತಿ ತರಗತಿಗಳು ಆರಂಭವಾಗಿದೆ.
ಒಳ್ಳೆಯ ವಿದ್ಯೆಯು ಮನುಷ್ಯನನ್ನು ಶ್ರೇಷ್ಠತೆ ಕಡೆಗೆ ಒಯ್ಯುತ್ತದೆ. BN Khot International Public School and College ಬಾಗಲಕೋಟೆಯ ಅನಗವಾಡಿಯಲ್ಲಿ ನೆಲೆಸಿದೆ. 2016ರಲ್ಲಿ ಶ್ರೀಯುತ ಬಸವರಾಜ್ ಬಿ ಖೋತ್ ಅವರಿಂದ ಸ್ಥಾಪನೆಗೊಂಡು ಎಲ್ಲ ಸಾಮಾನ್ಯ ವರ್ಗದ ಜನತೆಯ ಮಕ್ಕಳಿಗೂ ಕೂಡ ಅಂತಾರಾಷ್ಟ್ರೀಯ ಮಟ್ಟದ ಶಿಕ್ಷಣ ದೊರೆಯಲಿ ಎಂಬ ಶ್ರೇಷ್ಠ ಧ್ಯೇಯದೊಂದಿಗೆ ದಾಪುಗಾಲಿಡುತ್ತಾ ಮುನ್ನಡೆಯುತ್ತಿದೆ. ಈ ಸಂಸ್ಥೆಯಲ್ಲಿ ಅಚ್ಚುಕಟ್ಟಾದ ಪರಿಸರ ಸ್ನೇಹಿ ವಾತಾವರಣವಿದ್ದು, ವಿಶಾಲವಾದ ಪ್ರಾಂಗಣವನ್ನು ಹೊಂದಿದೆ ಹಾಗೂ ಅತ್ಯುತ್ತಮವಾದ ಮೂಲ ಸೌಕರ್ಯಗಳನ್ನು ಕೂಡ ಒಳಗೊಂಡಿದೆ. ಎಲ್ಲ ತರಗತಿಗಳಲ್ಲಿ ಉತ್ತಮವಾದ ಗಾಳಿ ಬೆಳಕಿನ ವ್ಯವಸ್ಥೆ ಇದ್ದು, ಸಿಸಿಟಿವಿ ಹಾಗೂ ಪ್ರೊಜೆಕ್ಟರ್ಗಳನ್ನು ಅಳವಡಿಸಲಾಗಿದೆ. ವಿಜ್ಞಾನ, ಗಣಿತ, ಕಲೆ, ಸಂಗೀತ ಪ್ರಯೋಗಾಲಯಗಳು, ವಿಶಾಲವಾದ ಕ್ರೀಡಾಂಗಣ, ಈಜುಕೊಳ, ಕ್ಯಾಂಟೀನ್, ಸುಸಜ್ಜಿತ ಮತ್ತು ಸುರಕ್ಷಿತವಾದ ಪ್ರತ್ಯೇಕವಾದ ಹಾಸ್ಟೆಲ್ನ ವ್ಯವಸ್ಥೆ, ಸಾರಿಗೆ ವ್ಯವಸ್ಥೆ, ವೈದ್ಯಕೀಯ ವ್ಯವಸ್ಥೆ, ಹೀಗೆ ಇನ್ನೂ ಹತ್ತು ಹಲವಾರು ಸುಸಜ್ಜಿತವಾದ ವ್ಯವಸ್ಥೆಗಳನ್ನು ನಮ್ಮ BN Khot International Public School ಹಾಗೂ ಕಾಲೇಜ್ ಒಳಗೊಂಡಿದೆ. ಬನ್ನಿ, ತಮ್ಮ ಮಕ್ಕಳ ಉಜ್ವಲವಾದ ಭವಿಷ್ಯಕ್ಕಾಗಿ ಇಂದೇ ಭೇಟಿ ಕೊಡಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.